ಬರೀ ಪಾಣಿ ಹಾಕ್ಸ್ಕೊಂಬರಲ್ಲ, ಅವರೆಲ್ಲ ಮಾಡಲ್ಲ.
ನ್ಯಾಷನಲ್ ಹೈವೇಯಿಂದ ಓನ್ಲಿ ನಿಮಗೆ ಹಂಡ್ರೆಡ್ ಮೀಟರ್ ಒಳಗಡೆ, hundred metre national highway, Ballari to Bengaluru national highway,
ಪಾಣಿ ಹಾಕ್ಸ್ಕೊಂಬರಲ್ಲ, ಮಾಡಲ್ಲ, ಸುಮ್ಮನೆ ಹಾಕ್ಸ್ಕೊಂಬರ್ತಾರೆ ಅಂತ.
tar road attach, ಹನ್ನೊಂದು ಎಕರೆ ಜನರಲ್ ಪ್ರಾಪರ್ಟಿ ಇದು. ಒಳ್ಳೆ ಫ್ಯಾಕ್ಟ್ರಿ ಮಾಡೋದಕ್ಕೆ, ಒಳ್ಳೆ ಒಂದು ಕಂಪ್ನಿ ತಂದಿಲ್ಲಿ ಕುಂದಿರ್ಸೋದಕ್ಕೆ ಒಳ್ಳೆ ಲ್ಯಾಂಡ್ ಇದು. ಟಾರ್ ರೋಡ್ ಅಟ್ಯಾಚ್ ಇದೆ, ಪ್ಲಸ್ಸು ನಿಮಗೆ ನ್ಯಾಷನಲ್ ಹೈವೇ ಪಕ್ಕದಲ್ಲಿದೆ. ಒಂದು ಜಮೀನು ಬಿಟ್ಟು ಅಷ್ಟೇ, ಒಂದೇ ಒಂದು ಜಮೀನು ಬಿಟ್ಟು ಹಿಂದ್ಗಡೆ ಇದೆ. ಅರವತ್ತಡಿ ನ್ಯಾಷನಲ್ ಹೈವೇಯಿಂದ ಅರವತ್ತಡಿ ಒಳಗಡೆ ಇದೆ. ಹನ್ನೊಂದು ಎಕರೆ ಒಂದೇ ಪ್ಲಾಟು, ಸಿಂಗಲ್ ಓನರು. ತುಂಬ ಚೆನ್ನಾಗಿದೆ ಲ್ಯಾಂಡು. ಟಾರ್ ರೋಡ್ ಅಟ್ಯಾಚ್ ಇದೆ, ಒಳ್ಳೆ ವಾತಾವರಣ. ಇಲ್ಲಿಂದ ಬೆಂಗಳೂರು ಓನ್ಲಿ ಓನ್ಲಿ ನಿಮಗೆ ನೂರ ಎಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರು ಒನ್ ಸೆವೆಂಟಿ ಫೈವ್. ತುಂಬ ಚೆನ್ನಾಗಿದೆ ಲ್ಯಾಂಡ್. ನ್ಯಾಷನಲ್ ಹೈವೇ ಓನ್ಲಿ ಅರವತ್ತಡಿ ನಿಮಗೆ.